ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ಆಗಸ್ಟ್ ಎರಡರಿಂದ ಆಗಸ್ಟ್ ಎಂಟರವರೆಗೆ ಹಸ್ತಶಿಲ್ಪ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಲಾಗಿದ್ದು, ಶಾಸಕರು ಹಾಗೂ ಮಾಜಿ ಸಚಿವರು ಆದಂಥ ಜಿ ಟಿ ದೇವೇಗೌಡ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಂಕರಪ್ಪ, ನಿರ್ದೇಶಕರು, ಸಾಮಾನ್ಯ ಆಡಳಿತ ವಿಭಾಗ, ಜೆಎಸ್ಎಸ್ ಮಹಾವಿದ್ಯಾಪೀಠ ಹಾಗೂ ಬಿ ಕೆ ಶಿವಕುಮಾರ್, ನಿರ್ದೇಶಕರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ವಿಶ್ವೇಶ್ವರಯ್ಯ ಟ್ರೇಡ್ ಪ್ರಮೋಷನ್ ಸೆಂಟರ್, ಬೆಂಗಳೂರು, ಮೊರಬದ ಮಲ್ಲಿಕಾರ್ಜುನ, ನಿರ್ದೇಶಕರು, ಪ್ರಕಟಣಾ ವಿಭಾಗ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಕೆಎಲ್ ರೇವಣ್ಣಸ್ವಾಮಿ, ನಿರ್ದೇಶಕರು, ಸಾಮಾನ್ಯ ಅಭಿವೃದ್ಧಿ ವಿಭಾಗ, ಜೆಎಸ್ಎಸ್ ವಿದ್ಯಾಪೀಠ, ರಾಕೇಶ್ ರೈ, ಶ್ರೀ ರಾಜಶೇಖರ್, ನಿರ್ದೇಶಕರು, ಶಾಲಾ ಶಿಕ್ಷಣ ವಿಭಾಗ, ಜೆಎಸ್ಎಸ್ ಮಹಾವಿದ್ಯಾಪೀಠ, ಕೆಎಸ್ ಸುನೀಲ್ ಕುಮಾರ್, ಸಹಾಯಕ ನಿರ್ದೇಶಕರು, ಕರಕುಶಲ ಸೇನಾ ಕೇಂದ್ರ, ಜವಳಿ ಮಂತ್ರಾಲಯ, ಭಾರತ ಸರ್ಕಾರ ಇವರುಗಳು ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿದ್ದರು.
ಸಹಯೋಗದೊಂದಿಗೆ ನಾವು ಗಾಂಧಿ ಶಿಲ್ಪ ಬಜಾರ್ ಜಿಲ್ಲಾ ಮಟ್ಟದ್ದು ಐವತ್ತಕ್ಕಿಂತ ಹೆಚ್ಚು ಸ್ಟಾಲ್ ಇರುವಂಥ ಒಂದು ನಾವು ಗಾಂಧಿ ಶಿಲ್ಪ ಬಜಾರನ್ನು ಏಳು ದಿನ ಈ ಅರ್ಬನಾಟ್ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾ ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈಗಷ್ಟೇ ನಮ್ಮ ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು, ಮಾನ್ಯ ವಿಧಾನಸಭಾ ಸದಸ್ಯರು, ಚಾಮುಂಡೇಶ್ವರಿ ಕ್ಷೇತ್ರ, ಇವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಎಂಟು ಏನು ಏಳು ದಿನದ ಕಾರ್ಯಕ್ರಮ ಆಗಿರುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಉಚಿತ ಪ್ರವೇಶ ಆಗಿರುತ್ತದೆ. ಇದರ ಆರ್ಟಿಸಾನ್ಸ್ ಅಂದರೆ ಕರಕುಶಲಕಾರರು ದೇಶದ ವಿವಿಧ ಭಾಗದಿಂದ ಬಂದಿದ್ದಾರೆ. ಬೇರೆ ಬೇರೆ ರಾಜ್ಯದಿಂದ ಬಂದಂಥ ಆರ್ಟಿಸಾನ್ಸು. ಅವರ ಕಡೆಯಿಂದ ನೇರ ಉತ್ಪಾದಕರಿಂದ ನೇರ ಮಾರುಕಟ್ಟೆ ಮತ್ತು ಎಕ್ಸಿಬಿಷನ್ ವ್ಯವಸ್ಥೆ ಇರುತ್ತದೆ. ಇದನ್ನು ಕಾ ಮೈಸೂರು ಜನತೆ ಬಂದು ಈ ಏಳು ದಿನ ಅವರಿಗೆ ನಮ್ಮ ಆರ್ಟಿಸನ್ಸ್ಗೆ ಪ್ರೋತ್ಸಾಹ ನೀಡಿ, ಹಾಗೆ ಈಗಿನ ವಸ್ತು ಪ್ರದರ್ಶನ ಮತ್ತು ಮಾರುಕಟ್ಟೆಯ ಸೌಲಭ್ಯವನ್ನು ಪಡ್ಕೊಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆರ್ಟಿಸನ್ಸು ಇದ್ದಾರೆ, ಮೈಸೂರು ರೋಸ್ವುಡ್ ಇನ್ಲೇ ಆರ್ಟಿಸನ್ಸ್ ಇದ್ದಾರೆ, ಹಾಗೆಯೇ ಚನ್ನಪಟ್ಟಣ ಆರ್ಟಿಸನ್ಸು ಇದ್ದಾರೆ. ಹಾಗೆ ಅದು ಅಲ್ಲದಲ್ಲೇ ನಾವು ರಾಜ್ಯದ ಹೊರಗಡೆ ಇರುವಂಥ ಆರ್ಟಿಸನ್ಸ್ನೆಲ್ಲ ಕರೆಸಿದ್ವಿ. ಎಲ್ಲ ಆರ್ಟಿಸನ್ಸು ನಮ್ಮ ಜವಳಿ ಮಂತ್ರಾಲಯದಲ್ಲಿ ರಿಜಿಸ್ಟರ್ಡ್ ಆಗಿರುವಂಥ ಆರ್ಟಿಸನ್ಸು. ಇವರುಗಳಿಗೆ ಭಾರತ ಸರ್ಕಾರದ ಕಡೆಯಿಂದ ಏನು ಹೋಗಿ ಟ್ರೈನ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಅಥವಾ ಲಗೇಜ್ ತೊಗೊಂಬರೋ ಚಾರ್ಜಸ್ ಇರ್ಬೋದು, ಅಥವಾ ಡೈಲಿ ಇಲ್ಲಿ ಇದ್ದು ವ್ಯವ ವ್ಯಾಪಾರ ಮಾಡೋದಕ್ಕೆ ದಿನದ ಭತ್ಯೆ ಅಂತ ನಾವು ಸರ್ಕಾರದ ಭಾರತ ಸರ್ಕಾರದ ಕಡೆಯಿಂದ ನಾವೇ ಕೊಡ್ತೀವಿ. ಗ್ರಾಹಕರಿಗೆ ರಿಯಾಯಿತಿ ಏನು ರಿಯಾಯಿತಿ ಏನು ಇರೋದಿಲ್ಲ. ಇದರ ಮುಖ್ಯ ಉದ್ದೇಶ ಏನು ಅಂದರೆ ನೇರ ಏನು ಉತ್ಪಾದಕರಿಂದ ನೇರ ಮಾರುಕಟ್ಟೆ ವ್ಯವಸ್ಥೆ. ಇಲ್ಲಿ ಯಾವುದೇ ಥರದ ಮಧ್ಯವರ್ತಿಗಳ ಇರೋದಿಲ್ಲ. ಅಂದರೆ ಈಗೇನು ಅವರೇ ಆರ್ಟಿಸನ್ಸ್ ಮಾಡಿ ಕೆಲಸ ಮಾಡಿರ್ತಾರೆ, ಅವರೇ ಡೈರೆಕ್ಟಾಗಿ ಸೇಲ್ ಮಾಡುವಂಥದ್ದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.